ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೇನೆ ನೋಡ್ರಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿಯ ಹಿತೈಷಿಗಳಿಗೆ, ನನ್ನ ಪ್ರೀತಿಯ ಬಂಧು ಬಾಂಧವರಿಗೆ ಧನ್ಯವಾದನ ಹೇಳ್ತಾ ಬರ್ರಿ ಇವತ್ತಿನ ವಿಡಿಯೋ ಹೆಂಗೆ ಬರುತ್ತಂತ ನೋಡೋಣಂತ. ಬರ್ರಿ ಇವಾಗ ಕನ್ನೇರಿಗೆ ಬರ್ತಾ ಇದ್ದೀವಿ. ಕನ್ನೇರಿ ಅಂತಂದರೆ ಕಾಡಸಿದ್ದೇಶ್ವರ ಆಶ್ರಮ. ಇಲ್ಲಿ ಅಪ್ಪಾಜಿಯವರಿದ್ದಾರೆ. ಕಣ್ಣಿಗೆ ಮುದ, ನೋಡಲಿಕ್ಕೆ ಮುದ, ಬಹಳ ಚಂದದ.
ಅನ್ನತಕ್ಕಂಥ ಮೂಲ ಉದ್ದೇಶಗಳೇನದಾವಲ್ಲ,
ಬರ್ರಿ ಹೋಗೋಣಂತ.
ಆ ದಿಶೆಯೊಳಗ ಕಾರ್ಯತತ್ಪರತೆ ಆಗ್ತಾ ಇಲ್ಲ.
ನೋಡ್ರಿ ಇವಾಗ ಕನ್ನೇರಿ ಮಠಕ್ಕೆ ಬಂದಿದ್ದೀವಿ. ಇಲ್ಲಿ ಮೀಟಿಂಗ್ ನಡೀತದ.
ಕಾರಣ ಏನು ಅಂತ ಕೇಳಿದರೆ, ಭಕ್ತರಂತೂ ಮೊದಲೇ ಅಜ್ಞಾನದಲ್ಲಿದ್ದಾರೆ ಅನ್ನೋದು ಖಚಿತ ವಿಚಾರ.
ಅಂದರೆ ಪ್ರತಿ ವರ್ಷದೊಳಗೆ 2 ಅಥವಾ 3 ಬಾರಿ ನಡೀತಾ ಇತ್ತು.
ಸ್ವಾಮಿಗಳಾಗಿರತಕ್ಕಂಥವರು
ಆವಾಗ ಈ ಒಂದು ವರ್ಷ ಆಯಿತು ನಡೆದಿಲ್ಲ.
ಬಹಳ ಪ್ರಯತ್ನ ಮಾಡಿ ಭಕ್ತರ ಮನೋಭೂಮಿಕೆಯಲ್ಲಿ
ಇವಾಗ ಮತ್ತೆ ಇಟ್ಟಿದ್ದಾರೆ ನೋಡ್ರಿ. ಸಹೃದಯ ಮಠಾಧೀಶರ ಒಕ್ಕೂಟ ಇದ್ರ ಹೆಡ್ಡಿಂಗು, ಹೆಡ್ಲೈನು.
ಏನು ಪರಿಸ್ಥಿತಿ ಐತಿ ಅನ್ನೋದನ್ನ ಸರಿಯಾಗಿ ಅವ್ರ ಗಮನಕ್ಕೆ ತರುವಂತ ವಿಚಾರ ನಡೀತಾ ಇರಬೇಕು.
ಬರ್ರಿ ಎಲ್ಲರೂ ಭಾಗವಹಿಸ್ರಿ. ಇಲ್ಲೇನಪ್ಪ ಅಂತಂದ್ರೆ
ಆ ವಿಚಾರಗಳನ್ನ ನಾವು ಹೇಳಿದಾಗ ಸ್ವಾಮಿಗಳೇ ನಿಮ್ಮ ವಿಚಾರಗಳನ್ನು ತಗೊಂಡು ನಾವೇನು ಮಾಡೋಣ ಅಂತ ಅನುಭವದ ಅವರಿಗೆ ಜ್ಞಾನ, ಮಹಾತ್ಮರು, ಮಹಾತ್ಮರ ಅವಶ್ಯಕತೆ ಸಮಾಜಕ್ಕ, ಇವುಗಳ ಬಗ್ಗೆ ಕೂಲಂಕುಷವಾಗಿ ತಿಳಿಸಿಕೊಟ್ಟು ಆಧ್ಯಾತ್ಮದ ತಿರುಳ ಏನು ಅನ್ನೋದನ್ನು ಸಹಿತ ಜನರಿಗೆ ಕೊಡುವಂತ ಕಾರ್ಯವನ್ನ ಮಹಾತ್ಮರಾಗಿರ್ತಕ್ಕಂಥವ್ರು ಜನಮಾನಸದಲ್ಲಿ ಮಾಡುವಂತ ಕಾರ್ಯವನ್ನ ತ್ಯಾಗದ ಬೇಸ್ಮೆಂಟ್.
ಕೇಳ್ರಿ, ಅಪ್ಪಾಜಿಯವರು ಮಾತಾಡ್ಲಿಕ್ಕೆ ಹತ್ತಿದಾರ.
ಟೈಮ್ ಐತಿ.
ಹ್ಞೂ.
ಟೈಮ್.
7:20 ಆಗೈತಿ.
ಸಣ್ಣ ಮಕ್ಕಳಿಗೆ ಕಲಿಸುವಂಥ ಹಾಡಿದು, ಬಾಲ್ಯದಲ್ಲಿ ಹಾಡತಕ್ಕಂಥ ಹಾಡಿದು, ಪರಮಾತ್ಮನನ್ನ ಕರೆಯು ಹಾಡಿದು.
ಎಲ್ಲರೂ ಹೆಂಗಿದ್ದೀರಿ ಮೊದಲಿನ ಹೇಳ.
ಪರೋಕ್ಷ ಜ್ಞಾನ ಇದು. ಹಾಂ.
ಪರೋಕ್ಷ ಪರೋಕ್ಷ ಅದೆಲ್ಲ ಹೇಳಬೇಡ, ಗೊತ್ತಾಗೋಲ್ಲದ.
ಗೊತ್ತಾಗೋದಿಲ್ಲ. ಹಾಂ.
ಇದು ಎರಡನೇ ದಿನ ನೋಡ್ರಿ, ಇದು ಮಾರನೇ ದಿನ. ಬರ್ರಿ ಇವಾಗ ಕಾರ್ಯಕ್ರಮ ಚಾಲು ಆಗುತ್ತೆ. ಮುಂಜಾನೆ ನಾಷ್ಟ ಮಾಡಿಕೊಂಡು ಮೀಟಿಂಗ್ ಚಾಲು ಆಗುತ್ತೆ.
ಹ್ಞೂ.
ಬರ್ರಿ ಮೀಟಿಂಗ್ದಲ್ಲಿ ಏನೆಲ್ಲ ಚರ್ಚೆ ನಡೀತದೆ ಅನ್ನೋದನ್ನು ಹೇಳ್ತೀವಂತ.
ಚಂದ ಐತ್ಲ ಅದೇ.
ಮೀಟಿಂಗ್ ಇದು ಬೇರೆ ಹಾಕಿದೆ. ಅಂದರೆ ಯಾವ ಕನ್ನೇರಿ ಅಪ್ಪಾರು ಯಾವ ಯಾವ ರೀತಿ ಮಾತಾಡ್ತಿದ್ದಾರೆ, ಯಾವ ರೀತಿ ಭಾಷಣ ಮಾಡ್ತಿದ್ದಾರೆ, ಅದನ್ನು ಸಪ್ರೇಟಾಗಿ ವಿಡಿಯೋ ಹಾಕಿದ್ದೀನಿ. ಇದ್ರೊಳಗೆ ಹಾಕಿದರೆ ಭಾಳ ಲೆಂತಿ ಆಗುತ್ತೆ. ಅಂದರೆ ಒಂದು ತಾಸು ಮಾತಾಡಿದ್ದಾರೆ ಫ್ರೆಂಡ್ಸ್ ಅವರು. ಅದರ ಸಲುವಾಗಿ ಅವರು ಮಾತಾಡಿರುವಂಥ ವಿಡಿಯೋ ಬೇರೆ ಹಾಕಿದ್ದೀನಿ. ಹಿಂದೆ ನಿನ್ನೆ ಮೊನ್ನೆ ಹಾಕಿದ್ದೀನಿ, ನೋಡ್ಕೊಂಡು ಬರ್ರಿ. ಹೇಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮುಖಾಂತರ ನಿಮ್ಮ ಉತ್ತರವನ್ನು ತಿಳಿಸ್ರಿ. ಬರ್ರಿ ಇವಾಗ ಹೋಗೋಣಂತ. ನಾಷ್ಟ ಮಾಡಿಕೊಂಡು ಮೀಟಿಂಗ್ ಅಂದರೆ ಚರ್ಚೆ ಚಾಲು ಆಗುತ್ತೆ ನೋಡ್ರಿ. ಇವರು ನಮ್ಮ ಅವ್ವ, ಇವರು ನಮ್ಮ ಅಜ್ಜಿ, ಇವರು ಕೂಡ ಬಂದಿದ್ದಾರೆ. ಅವ್ರನ್ನ ಕರ್ಕೊಂಡು ಹೋಗ್ಬೇಕ್ರಿ, ಸ್ವಲ್ಪ ನಡೀತದ, ಸ್ವಲ್ಪ ದೂರ ಅದ ನೋಡ್ರಿ. ಎಷ್ಟೊಂದು ಗಾರ್ಡನ್ ಚೆನ್ನಾಗಿ ಮಾಡಿದ್ದಾರೆ. ಇದನ್ನ ನೋಡುವಂಥ ಪ್ಲೇಸ್ ಭಾಳ ಚಂದ ಅದ ರೀ. ಆದರೆ ಪ್ರತಿಯೊಂದನ್ನು ನೋಡೋಕ್ಕಾಗೋದಿಲ್ಲ, ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ, ಭಾಳ ಆಗತ್ತೆ ರೀ. ಇದು ಒಂದು ಏನಿಲ್ಲ ಅಂದರೂ ಒಂದು ದಿನ ಫುಲ್ ಬೇಕು ನೋಡ್ರಿ ನೋಡಲಿಕ್ಕೆ, ಅಷ್ಟೊಂದು ಚಂದ ಮಾಡಿದಾರ. ಹಿಂದಿನ ಕಾಲದೊಳಗೆ ಯಾವ ರೀತಿ ಮಾನವರು ಜೀವನ ಮಾಡ್ತಿದ್ರು, ಮನುಷ್ಯರು ಹಿಂದಿನ ಕಾಲದೊಳಗೆ ಹೆಂಗೆ ಜೀವನ ಮಾಡ್ತಿದ್ರು, ಈಗಿನ ಕಾಲದೊಳಗೆ ಹೆಂಗೆ ಜೀವನ ಮಾಡ್ತಿದ್ದಾರೆ ಅನ್ನೋದನ್ನು ಒಂದು ಗೊಂಬೆಗಳ ಮುಖಾಂತರವಾಗಿ, ಅಂದರೆ ಒಂದು ಮೂರ್ತಿಗಳ ಮುಖಾಂತರವಾಗಿ ತೋರಿಸ್ಕೊಟ್ಟಿದ್ದಾರೆ. ಪ್ರತಿಯೊಂದು ಮರಗಳದಾವ, ಗಿಡಗಳದಾವ ಮತ್ತು ಗೋಮಾತೆಗಳದಾವ ಮತ್ತು ಸಂಸ್ಕೃತ ಕಲಿಯುವಂಥ ಮಕ್ಕಳಿದಾರ, ಶಾಲೆ ಮಕ್ಕಳಿದಾರ. ಒಂದು ಕಣ್ಣಲ್ಲಿ ನೋಡಲಿಕ್ಕೆ ಒಂದು ತಾಸಿನೊಳಗೆ 2 ತಾಸಿನ ಸಾಧ್ಯ ಇಲ್ಲ ಫ್ರೆಂಡ್ಸ್. ಇಲ್ಲಿ ಯಾರಿಗೆಲ್ಲ ಬಂದಿದ್ದೀರಿ, ಕನ್ನೇರಿ ಮಠ ಯಾರಿಗೆಲ್ಲ ಗೊತ್ತು ಅವರೆಲ್ಲ ಪ್ಲೀಸ್ ಶೇರ್, ಲೈಕ್,
ಗುದ್ದಕ್ಕೆ ಕಡೆ ಹೋಯ್ತು.
ಮುದುಕಿ ಗೊತ್ತೈತಿ, ಗೊತ್ತಿದೆ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ನಿಮ್ಮಂಥವರು ನಮ್ಮಂಥವ್ರನ್ನ ಬೆಳೆಸಿದರೆ ಬೆಳೆಸ್ತೀರಿ ಅಂತ ಭಾವಿಸ್ತಾ ನೋಡ್ರಿ. ಇದು ಒಂದು ಆಫೀಸ್ ಅದ.
ಬರ್ತಾ ಗೊತ್ತಾಗತ್ತೆ, ಆಕಿಗೆ ಗೊತ್ತಾಗಲ್ಲ ಏನತಿ.
ಇದು ಆಫೀಸ್ ನೋಡ್ರಿ. ಇದು ಫೋಟೋ ತೆಗಿಲಿಕ್ಕೆ ತೆಗೆಯುವಂಥ ಆಫೀಸು. ಇದು ಒಂದು ಮೂರ್ತಿ ಇದೆ, ಕಾಡಸಿದ್ದೇಶ್ವರ ಅಪ್ಪಾಜಿಯವರ ಮೂರ್ತಿ ಇಟ್ಟಿದ್ದಾರೆ. ಒಂದಿನದಾಗ ನಾ ಪ್ರತಿಯೊಂದು ವಿಡಿಯೋದಾಗ ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಒಂದು ದಿನ ಬೇಕ್ರಿ. ಪ್ರತಿಯೊಂದು ನೋಡುವಂಥ ಪ್ಲೇಸ್ ಭಾಳ ಚಂದ ಅದಾವ. ಇಲ್ಲಿ ಬರೋದಾದರೆ ಯಾರಿಗೆಲ್ಲ ಇಂಟ್ರೆಸ್ಟ್ ಅದ, ನೋಡ್ಬೇಕಂತ ಆಸೆ ಅದ, ಇಚ್ಛೆ ಅದ, ಅವರೆಲ್ಲ ಕನ್ನೇರಿ ಅಂದರೆ ಗೊತ್ತು, ಕನ್ನೇರಿ ಮಠ ಅಂದರೆ ಗೊತ್ತು, ಕಾಡಸಿದ್ದೇಶ್ವರ ಮಠ ಅಂದರೆ ಗೊತ್ತು, ಎಲ್ಲರೂ ತಂದು ಬಿಡ್ತಾರೆ. ಅಂದರೆ ಇದು ಮಹಾರಾಷ್ಟ್ರ ಬ್ರೌಂಡಿ ಇದೆ. ಅದರ ಸಲುವಾಗಿ ಬರ್ರಿ, ನೋಡ್ರಿ, ಕಲ್ಕೊಳ್ರಿ.
ಹ್ಞೂ.
ಕಲ್ಕೊಳ್ಳುವಂಥದ್ದು ಭಾಳ ಅದ, ಬರೀ ನೋಡಿ ಹೋಗೋದಲ್ಲ, ಇದನ್ನ ನೋಡಿ ಕಲಿಬೇಕು.
ಇಲ್ಲ.
ನೋಡಿ, ಇಲ್ಲಿ ಒಂದು ಈಶ್ವರಲಿಂಗ ಇದೆ, ಅಂದರೆ ಪರಮಾತ್ಮ ಇದ್ದಾನೆ.
ಓಂ ನಮಃ ಕೃಪಾ ಆಶೀರ್ವಾದ.
ನೋಡಿ, ನಮ್ಮವ್ವ ಪರಮಾತ್ಮ ನಮಸ್ಕಾರ ಮಾಡ್ಲಿಕ್ಕೆ ಹತ್ತಿದಾರ. ಈ ಕಡೆ ಹೊಳ್ಳವ ಹೊಳ್ಳವ ಅಂದರೆ ಹವಾ ತನ್ನ ಇದ್ರೊಳಗೆ ತನ್ನ ಲೋಕದೊಳಗೆ ಅದಾರೆ ಅವರು.
ಕಡೆ ಹೇಳ.
ಈ ಕಡೆ ಹೊಳ್ತಾ ಇಲ್ಲ. ಈಶ್ವರಪ್ಪಗೆ ಮುದ್ದು ಮಾಡೋದು, ಹೂಡಿಸೋದು ಇಂಥದ್ದು ಬಾಡ್ರಿ ನಮ್ಮವ್ವನ ಕೆಲಸ.
ಮೊದಲು ಕೊಟ್ಟಲ್ಲಿ ಒಂದು ಹೂ. ಓಂ ನಮಃ ಶಿವಾಯ.
ಕಡೆ ಹೇಳ.
ಹರಿ ಓಂ ನಮಃ ಶಿವಾಯ.
ಬಹಳ ಚಂದ ಕಾರ್ಯಕ್ರಮನ ಮಾಡ್ತಾರೆ. ಭಾಳ ಚಂದ ಶಾಲೆ ಮಕ್ಳು ಅದಾರ ನೋಡ್ರಿ. ಎಲ್ಲ ಥರ ಕಲಿಸ್ತಾರೆ ಮಕ್ಕಳಿಗೆ. ಯಾರಿಗಾದರೂ ಮಕ್ಕಳನ್ನ ಇಲ್ಲಿ ಕಲೀಲಿಕ್ಕಿಟ್ರೆ ಬಹಳ ಒಳ್ಳೆಯ ಸಂಸ್ಕಾರವಂತರಾಕಾರ, ಒಳ್ಳೆಯ ಪಂಡಿತರಾಕಾರ, ಹೆಸರಾನ್ವಿತ ವ್ಯಕ್ತಿ ಆಗ್ತಾರೆ ನೋಡ್ರಿ ಇಲ್ಲಿ ಮಕ್ಕಳನ್ನ ಕಲೀಲಿಕ್ಕೆ ಇಟ್ಟದ್ದಾದರೆ.
ಶ್ರೀಕರ ಪಾರ್ವತಿ ಪತಿ ಶಿವ ಹರಿ ಹರ ಮಹಾದೇವ.
ತೆಗ್ಯಾಕತ್ತೇನು ತೆಗಿಯೋ ಎಲ್ಲ.
ಅಪ್ಪಾರಿ ಫೋನ್ ಬತ್ರಿ.
ಇಲ್ಲಿ ಸ್ವಾಮಿಗಳು ಅಲ್ಲೆಲ್ಲ ನಿಂತಿತ್ತು.
ನೋಡ್ರಿ ಹೆಂಗೆ ಸಾಧು ಮ್ಯಾಲ ಹೆಂಗೆ ಕೂತದ ನೋಡ್ರಿ. ಎಲ್ಲ ನಮ್ಮ ಸಾಧು ಮ್ಯಾಲ ನಮ್ಮ ಬಳಗರಿದು. ಇನ್ನೂ ಚಾಲೂ ಆಗಿಲ್ರಿ, ನಾಷ್ಟ ಮಾಡ್ಬೇಕಂತ ವೇಟ್ ಮಾಡತ್ತಿದ್ದಾರೆ. ಇನ್ನೂ ನಾಷ್ಟ ಚಾಲೂ ಆಗಿಲ್ಲ.
ತಮ್ಮವ್ರು ಬಂದಾರ.
ನಾಟಕ ಚಾಲೂ ಆದಮೇಲೆ ನಾಷ್ಟ ಮಾಡಿಕೊಂಡು ಚರ್ಚೆಗೆ ಚಾಲೂ ಆಗತ್ತೆ, ಅಂದರೆ ಮೀಟಿಂಗ್ ಚಾಲೂ ಆಗತ್ತೆ ನೋಡ್ರಿ. ಇವಾಗ ಚಾಲೂ ಆಯಿತು ಗ್ರಂಥ ಬಿಡುಗಡೆ ನೋಡ್ರಿ. ಸಹೃದಯ ಮಠಾಧೀಶರ ಒಕ್ಕೂಟದ ಗ್ರಂಥವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಪ್ಲೀಸ್ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ನೋಡಿ. ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಯಾರಿಗೆಲ್ಲ ಯಾವ ಯಾವ ಸ್ವಾಮೀಜಿಗಳು ಇಷ್ಟ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಯಾರ್ಯಾರು ಸ್ವಾಮೀಜಿ ನಿಮ್ಗೆ ಇಷ್ಟ ಆದರು, ಯಾವ ಸ್ವಾಮೀಜಿ ನಿಮಗೆ ಪರಿಚಯ ಇದ್ದಾರೋ, ಅವ್ರು ಇಂಥವರೇ ನಮ್ಮ ಪರಿಚಯ ಇದ್ದಾರೆ ಅಮ್ಮವ್ರೆ ಅಂಥೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ನೋಡ್ರಿ, ಮಾತಾಜಿಯವರು ಇದ್ದಾರೆ, ಇಲ್ಲಿ ಮಹಾತ್ಮರಿದ್ದಾರೆ, ಪ್ರತಿಯೊಬ್ರು ಇದ್ದಾರೆ ನೋಡ್ರಿ.
ಗ್ರಂಥ ಹೊರತರಲಿಕ್ಕೆ ಸಹಕರಿಸಿದ ಎಲ್ಲ ಪೂಜ್ಯರಿಗೆ ಧನ್ಯವಾದಗಳು.
ಆದರೂ ಕಡಿಮೆ ರೀ, ಯಾಕೋ ಅನಿಸ್ತದೆ ಕಡಿಮೆ ರೀ. 500-1000 ಜನ ಕೂಡ್ತಿತ್ತು ಲಾಸ್ಟ್ ಯಾಕಂದ್ರೆ ಅಲ್ಲಿ ಇಲ್ಲಿ ಕಾರ್ಯಕ್ರಮ ಬೇರೆ ಇದಾವಲ್ವ
ಈಗ ನಮ್ಮ ಕೈಲಾಸಾಶ್ರಮದ ವತಿಯಿಂದ.
ಇವತ್ತು ನಾವೆಲ್ಲರಿಂದ ಪಟ್ಟಿ ಹಾಕಿಸಿಕೊಂಡು ನಮ್ಮ ಆರೈಕೆ ನಾವು ಕಾಪಾಡಿಕೊಳ್ಳುವುದಕ್ಕಿಂತಲೂ ನಮ್ಮ ಶಕ್ತಿ ಇರುವಾಗ ನಮ್ಮ ಕೈಯಿಂದಲೇ ಏನಾದರೂ ಸಂಗ್ರಹ ಮಾಡಿ ಇಟ್ಕೊಂಡು ನಾವು ಆರೈಕೆ ಮಾಡ್ಕೋಬೇಕು ಹೊರತು ಇನ್ನೊಬ್ಬರಿಂದ ಕೊಡ್ರಿ ಅಂತ ಬೇಡಿ ನಮ್ಮ ಆರೈಕೆ ಮಾಡಿಕೊಳ್ಳುವಷ್ಟು ಕೆಳಗಿನ ಮಟ್ಟಕ್ಕೆ ನಾವು ಹೋಗಬಾರ್ದು.
ಇವಾಗ, ಅದ್ರ ಸಲುವಾಗಿ ಕಾರ್ಯಕ್ರಮ ಸಲುವಾಗಿ ಬರೋಕ್ಕಾಗಿಲ್ಲ, ಏನೋ ಗೊತ್ತಿಲ್ಲ. ಮೈಸೂರು ಕಾರ್ಯಕ್ರಮ ಒಂದು ಐತೆ ನೋಡ್ರಿ ಇವಾಗ, ಅದಕ್ಕೆ ಬಂದಿಲ್ಲ. ಮೈಸೂರು ಕಡೆ ಪ್ರಯಾಣ ಬೆಳೆಸಿದ್ದಾರೆ ಕೆಲವಷ್ಟು ಮಹಾತ್ಮರುಗಳು. ಹಾಗಾಗಿ ನಮ್ಮದು ಕೂಡ ಹೋಗೋದಿತ್ತು. ನಮ್ಮ ಅಪ್ಪಾಜಿಯವರು ಬಿಡಿಸಿದ್ರು, ಇಲ್ಲಿ ಕನ್ನೇರಿ ಮಠಕ್ಕೆ ಹೋಗೋಣ ಅಂತ ಹೇಳಿ.
ಇದು ನನ್ನ ಅಭಿಪ್ರಾಯ.
ಅದ್ರ ಸಲುವಾಗಿ ನಾವು ಕೂಡ ಬಿಟ್ವಿ, ಅಲ್ಲೇ ಹೋಗೋದಿತ್ತು.
ಅದಕ್ಕೆ ನಮ್ಮಿಂದ ಎಷ್ಟು ಸಾಧ್ಯ ಐತೆ ಅಷ್ಟು ನಾವು ಮೊದಲೇ ಸಂಗ್ರಹ ಮಾಡ್ಕೊಬಿಡ್ಬೇಕು.
ಅದಕ್ಕೆ ಇವಾಗ ಚರ್ಚೆ ನಡೆದೈತೆ ನೋಡ್ರಿ.
ಮುಂದೆ ಬರುವವರು ಏನಾರು ಮಾಡ್ಕೊಳ್ರಕ್ಕ ಅವರು. ಉತ್ತರಾಧಿಕಾರಿ ಸಮಸ್ಯೆ ಅಂತೂ ಈಗ ನಿಮಗೆ ಹೇಳುವ ಅವಶ್ಯ ಇಲ್ಲ ನಾನು. ಯಾಕೆ ದಿನನಿತ್ಯ ನೀವು ಸಮಾಜದಲ್ಲಿ ಸಮಾಜದ ಕುಂದು ಕೊರತೆ ಲೋಪ ದೋಷಗಳನ್ನ ನೀವೆಲ್ಲ ನೋಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ, ಏನೇನ್ ನಡೆದೈತಿ ಎಂಬುದನ್ನ. ಯೋಗ್ಯವಾಗಿರುವಂಥ ಒಟು ಇವತ್ತು ಸಿಗುದು ಬಹಳ ಕಷ್ಟ ಐತಿ. ಇವತ್ತು ಅಂತಹ ವ್ಯಕ್ತಿಯನ್ನ ತಯಾರು ಮಾಡೋದು ಅಂದ್ರೆ ಅವು ಹಿಡ್ಕೊಂಡು ಬಂದಿರತಕ್ಕಂಥ ಮೊಲ ಭೇಟಿ ಆಗುದಿಲ್ಲ. ಅವು ಸ್ವಯಂ ಸಿದ್ಧವಾಗಿನೇ ಆ ಶಕ್ತಿ ಬಂದಿರಬೇಕು, ಆ ತರಹದ ಯೋಗ್ಯತೆ ಬೆಳೆದು ಬಂದಿರಬೇಕು. ಅಂಥವರನ್ನ ಆ ಸ್ಥಾನಕ್ಕೆ ಕೂಡಿಸಿದ್ರೆ ಆ ಸ್ಥಾನ ಬೆಳವಣಿಗೆ ಆಗ್ತೈತಿ, ಉತ್ತರೋತ್ತರ ಅಭಿವೃದ್ಧಿಯನ್ನ ಹೊಂದತೈತಿ. ಆ ನಿಟ್ಟಿನಲ್ಲಿ ನಮ್ಮಪ್ಪ ಅವರು ಬಹಳ ದೊಡ್ಡ ಕೆಲಸ ಮಾಡಿದ್ರು, ಸಿದ್ದೇಶ್ವರಪ್ಪ ಅವರು, ಮಲ್ಲಿಕಾರ್ಜುನಪ್ಪ ಅವರು. ಯಾಕೆಂದ್ರೆ ಮೂಲೆ ಮೂಲಿಗೆ ಜ್ಞಾನ ದೀಪ ಹಚ್ಚಾಕ ಒಂದು ದೊಡ್ಡ ಟೀಮ್ ತಯಾರು ಮಾಡಿವು, ನಾಡಿನ ಉದ್ದಗಲಕ್ಕೂ ಬಿಟ್ರು. ಆದ್ರೆ ಇವತ್ತದು ಕಷ್ಟ ಐತಿ. ಇವತ್ತು ಕಷ್ಟ ಅಂದ್ರೆ ಮುಂದಿನ ಪೀಳಿಗೆ ಆರಿಸೋದು ಬಹಳ ಕಷ್ಟ ಐತಿ. ನಾವೇನೋ ಬಹಳ ಚಲೋ ಐತಿ ಅಂತ ತಗೊಂಡ್ ಬರ್ತೇವಿ, ಇವತ್ತು ಬಹಳ ಶಿವಪೂಜೆದ ಚರಿಗೆ ಅಂತ ತಗೊಂಡ್ ಬಂದಿರ್ತೇವೆ, ನಾಳೆ ಬರಬಲ್ತಿ ಚರಿಗೆ ಆಗ್ತದೆ.
ಇಂಥವೆಷ್ಟೋ ಸನ್ನಿವೇಶಗಳು ನಾವು ಕಾಣ್ತಾ ಇದೇವಿ. ಹಂಗ ಆಗಬಾರ್ದಾದ್ರೆ ಸಣ್ಣ ಮಗುವಾಗಿರುವಾಗಲೇ ಆ ಒಟುವನ್ನ ಸಾಧನ, ಅವಕ್ಕೆ ಸಂಸ್ಕಾರ ಸಂಸ್ಕೃತಿಯನ್ನ ಕಲಿಸಿ, ಅದನ್ನು ಬೆಳೆಸಿ, ಆ ಮಠಕ್ಕೆ ಒಂದು ಉತ್ತರಾಧಿಕಾರಿ ಮಾಡಿದಾಗ ಅದರ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಅನ್ನುವುದನ್ನ ಹೇಳುವುದರ ಒಂದಿಗೆ, ಇನ್ನ ಪ್ರತಿ ಹಳ್ಳಿಯೊಳಗೂ ಕೂಡ ಒಕ್ಕೂಟದ ಪರಿಚಯ ಹಾಗೂ ಸೇವೆ ನಡಿಬೇಕು ಅಂತ. ಅದಕ್ಕೆ ಒಂದೊಂದು ಹಳ್ಳಿಗೆ ಅಪ್ಪನವರು ಮನಸ್ಸು ಮಾಡಿದ್ರೆ ಬೇಕಾದಾಗ್ತೈತೆ. ಒಂದೊಂದು ಹಳ್ಳಿಗೆ ಈ ಒಂದು ಒಕ್ಕೂಟದ ಅಭಿಯಾನವನ್ನ.
ಮಂದಿ ಏನಂದ್ರೆ ಕೈ ಹಿಡ್ಕೊಂಡು ಹೋಗ್ತಾಳೆ ಅಡ್ಡು ಹರಿಗೆಡ್ಕೊತ ಅದನ್ನ ಕೈ ಹಿಡಿದಿರ್ತಾಳೆ
<laughs> ಹಂಗಾತ್.
ಅನ್ಸ್ಕೊತ ಹೋಗಲ್ಲ.
ಯಾಕೆ ಅನ್ವಲ್ರ ಕೂಡ ಏನು ಮಾಡೋದು? ಅಂದಾರ ನಮ್ಮವ್ರು, ಆಡ್ದಾರ ನಮ್ಮವ್ರು.
ಮಾಡ್ಬಾ ಗಿಡ ಮಾಡ್ಬಾ. ಬೇಡನಿಂದ ಸುವಳಿದ ನೆನಲು ಇಂದು ಒದಗು ದುಃಖ ಒಂದೇ. ಬೇಡನಿಂದ ಸುವಳಿದ ನೆನಲು ಇಂದು ಒದಗುವ ದುಃಖ ಒಂದೇ. ಲಕ್ಷ್ಮೀ ಅವತಾರದ ಅಡ್ಡು.
ಈ ಕಡೆ ಮತ್ತೆ ಈ ಕಡೆ ಗೋಣ್ ಮಾಡ್ತಿ. ನಾ ಎತ್ಲಿ.